Hi guys, welcome to my channel Mister Felix. ನಾನು ನಿಮ್ಮ ಶಶಿಕುಮಾರ್. ಆ್ಯಂಡ್ ಹೀಗೆ ಇವತ್ತು ಸಂಡೇ ಅಲ್ವಾ, ಸೊ ಹೋಗ್ತಾ ಇದ್ದೀನಿ. ನನ್ನ ಜೊತೆ ಇವತ್ತು ಚಿಂಟು ಬರುತ್ತೆ ಅಂದ್ಕೊಂಡಿದ್ದೀನಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಚಿಂಟು. ಬಾ ಬಾ, ಹೀಗೆ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಹೊರಟಿದ್ವಿ. ನೋಡೋಣ ಏನೇನು ಸಿಗುತ್ತೆ ಅಂತ. ಆ್ಯಕ್ಚುಲಿ ಸಂಡೇ ನಾನು ಹಿಂಗೂ ವಾಕ್ ಹೋಗೋದು ಆ್ಯಕ್ಚುಲಿ ಕ್ಯಾಶುವಲ್ ಹೋಗೇ ಹೋಗ್ತೀನಿ ಸಂಡೇ. ಬಟ್ ಏನಂದರೆ ಪ್ರತಿ ಸಂಡೇ ನಾನು ಈ ಥರ ವೀಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಮನೇಲಿ ಸ್ವಲ್ಪ ಕೆಲಸ ಇರುತ್ತೆ, ಅಥವಾ ನಂದೇ ಏನಾದ್ರು ಪರ್ಸ್ನಲ್ ಏನಾದ್ರು ಕೆಲಸ ಇದ್ದರೆ ಅದು ಮಾಡ್ಕೋಬೇಕಾಗತ್ತೆ. ಬಟ್ ಏನಂದರೆ ಫಾರ್ the first time ನನಗೆ ಇವತ್ತು ಫೇಸ್ ರಿವೀಲ್ ಮಾಡಬೇಕು ಅನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು, ಆಯಿತಾ. ಅದ್ರ ಜೊತೆಗೆ ಹೀಗೆ ಒಂದು ರೌಂಡು ಸುತ್ತಾಕೊಬರೋಣ ಅಂತ ಸೊ ಅದಕ್ಕೆ ಹೋಗ್ತಾಯಿದ್ದೀನಿ. ಚಿಂಟು ಯಾಕೋ ಬರ್ತಾ ಇಲ್ಲ, ನೋಡೋಣ, ಬಂದರೆ ಕರ್ಕೊಂಡು ಹೋಗ್ತೀನಿ. ಬಾ ಬಾ, ಬರುತ್ತೆ ನನ್ನ ಜೊತೆ, ಬಂದರೆ ಕರ್ಕೊಂಡು ಹೋಗ್ತೀನಿ. ಓಕೆ, ನೋಡೋಣ ಏನಾದರೂ ಚೆನ್ನಾಗಿರೋದು ಸ್ಪೆಷಲ್ ಅನಿಸಿದ್ದು ಅಥವಾ ಏನಾದರೂ ಡಿಫ್ರೆಂಟಾಗಿದೆ ಅಂತ ಅನಿಸಿದರೆ ತೋರಿಸ್ತೀನಿ. ಇಲ್ಲಾಂದರೆ ಹೀಗೆ ಗುಡ್ಡಕ್ಕೆ ಹೋಗಿ ವಾಪಸ್ ಬರ್ತೀನಿ. ಹಾಗೆ ನೋಡ್ತಾಯಿರಿ. ಓಕೆ, ಆ್ಯಕ್ಚುಲಿ ನಮ್ಮ ಈ ಚಿಂಟು ನನ್ನ ಔಟ್ಡೋರ್ ಪಾಂಡಲ್ಲಿ ಬಿದ್ದುಬಿಟ್ಟಿತ್ತು. ಸೊ ಅದನ್ನು ತೆಗೆದು ಹೊರಗಡೆ ವಾಕಿಂಗ್ ಅಂತ ಕರ್ಕೊಬಂದೆ. ಅದು ಆ್ಯಕ್ಚುಲಿ ನನ್ನ ಜೊತೆ ಅಷ್ಟರ ದೂರ ಬರೋದು ಕಷ್ಟ ಆಗುತ್ತೆ ಅನಿಸುತ್ತೆ. ಸೊ ಅದನ್ನ ವಾಪಸ್ ಮನೆಗೆ ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ದೀನಿ. ಸೊ ಹಾಯ್ ಚಿಂಟು. ಏಯ್ ಇಲ್ಲಿ ನೋಡು, ಇಲ್ಲಿ ನೋಡು, ಹಾಂ ನೋಡಿ. ಓಕೆ, ಸೊ ಗಾಯ್ಸ್, ಚಿಂಟು ನನ್ನ ಜೊತೆ ಬಂದಿಲ್ಲ, ಆಯಿತಾ. ಅದು ಅಂದರೆ ಸ್ವಲ್ಪ ಕಷ್ಟಪಡ್ತಿತ್ತು. ಸೊ ವಾಪಸ್ ಅದನ್ನು ಮನೆಗೆ ತೊಗೊಂಡೋಗಿ ಬಿಟ್ಟು ಬಂದಿದ್ದೆ, ಬಿಟ್ಟು ಬಂದೆ. ಬಟ್ ಇಲ್ಲೊಂದು ವಿಚಾರ ನಿಮಗೆ ತೋರಿಸ್ತೀನಿ. ಏನಂದರೆ ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ಆ್ಯಕ್ಚುಲಿ. ಏನಂದರೆ ಇಲ್ಲೊಂದು ಕಾಳು ಮೆಣಸಿನ ಬಳ್ಳಿ ಲಾಸ್ಟ್ ಟೈಮ್ ನೀವು ನೋಡಿದ್ರೆ ತೋರಿಸಿ ನೋಡಿ. ನೋಡಿ ಕಾಳು ಮೆಣಸಿನ ಬಳ್ಳಿ, ಇದು ಯಾರು ನೆಟ್ಟಿದ್ದಲ್ಲ, ಅದಾಗೆ ಬೆಳ್ಕೊಂಡಿದ್ದು. ಈ ಥರ ಬೆಳ್ಕೊಂಡಿದೆ ಕಾಳು ಮೆಣಸಿನ ಬಳ್ಳಿ. ಕಾಯಿ ಬಿಡುತ್ತೋ ಇಲ್ಲೋ ಗೊತ್ತಿಲ್ಲ. ಇನ್ ಕೇಸ್ ಕಾಯಿ ಬಿಟ್ಟರೆ ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಈ ಥರ ಅಂದರೆ ಹೊರಗಡೆ ಹೊರಗಡೆ ಅಂದರೆ ಏನಂದರೆ ತೋಟದಿಂದ ಹೊರಗೆ ಅದಾಗೆ ಬೆಳ್ಕೊಂಡ್ರು ಅದ್ರಲ್ಲಿ ಕಾಯಿ ಬಿಡುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಕಾಯಿ ಬಿಟ್ಟರೆ, ಬಿಟ್ಟಿಲ್ಲ ಅಂದರೆ ತೋರಿಸಲ್ಲ ಅಷ್ಟೇ.
ಫ್ರೆಂಡ್ಸ್, ನಿಮಗೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ರೀಸೆಂಟಾಗಿ ಒಂದು ಎರಡು ಮೂರು ವರ್ಷದ ಹಿಂದೆ ನಮ್ಮೂರಲ್ಲಿ ಆಲ್ಮೋಸ್ಟ್ ಬಿದಿರು, ಅದರಲ್ಲಿ ಬಿದಿರಕ್ಕಿ ಬಂದು, ಅಂದರೆ ಬಿದಿರಕ್ಕಿ ಬಂದಮೇಲೆ ಎಲ್ಲ ಬಿದಿರು ಸತ್ತೋಗುತ್ತೆ. ಅಂದರೆ ಅದು ಒಣಗೋಗ್ಬೋದು ಅಥವಾ ಗಾಳಿ ಅಥವಾ ಮಳೆಗೆ ಬಿದ್ದು ಸತ್ತೋಗುತ್ತೆ ಆ್ಯಕ್ಚುಲಿ. ಅದರ ನಂತರ ಮತ್ತೆ ಬಿದಿರು, ಅಂದರೆ ಆ ಬಿದಿರಕ್ಕಿಯಿಂದ ಹುಟ್ಟಿ ಬೆಳೆದಿರೋದು ಈಗ ನಿಮಗೆ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ ಹೇಗಿದೆ ಅಂತ. ಇದು ಜಸ್ಟ್ ಹುಟ್ಟುತ್ತಾ ಇದೆ. ಕೆಲವು ಕಡೆ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ, ಬಟ್ ಇದು ಜಸ್ಟ್ ಹುಟ್ಟಿದೆ ನೋಡಿ. ಇಲ್ಲೂ ಅಷ್ಟೇ, ಇಲ್ಲೂ ಕೂಡ ನೀವು ನೋಡ್ಬೋದು, ಇದು ಕೂಡ ಬಿದಿರು. ಆ್ಯಕ್ಚುಲಿ ನಮ್ಮೂರಲ್ಲಿ ತುಂಬ ಬಿದಿರಿತ್ತು. ಯಾವ ರೇಂಜಲ್ಲಿ ಬಿದಿರಿತ್ತು ಅಂದರೆ ಸಿಕ್ಕಾಪಟ್ಟೆ. ಅಂದರೆ ಕೆಲವು ಕಡೆ ಅಂತೂ ಹಿಂಗೆ ಹೋದರೆ ಆ ಕಡೆ ಪಾಸಾಗೋಕ್ಕೆ ಕಷ್ಟ ಆಗ್ತಿತ್ತು, ಅಷ್ಟೊಂದು ಬಿದಿರಿತ್ತು. ಆ ರೀತಿ ಇದ್ದದ್ದು ಟೂ ಇಯರ್ಸ್ ಟೂ ಇಯರ್ಸಲ್ಲಿ ಕಂಪ್ಲೀಟ್ ವ್ಯಾನಿಷ್, ಏನೇನೂ ಇಲ್ಲ. ಅಂದರೆ ಯಾವ ಅಂದರೆ ನಮ್ಮೂರಲ್ಲಿ ಎಲ್ಲೆಲ್ಲೂ ಬಿದಿರು ಇಲ್ಲವೇ ಇಲ್ಲ, ಅಷ್ಟು ಆ ರೀತಿಯಲ್ಲಿ ನಾಶ ಆಗ್ಬಿಡ್ತು ಬಿದಿರು. ಇದರಲ್ಲಿ ಮ್ಯಾನ್ ಪವರ್ ಅಥವಾ ಹ್ಯೂಮನ್ ಇಂದ ಏನೂ ತೊಂದರೆ ಆಗಿಲ್ಲ, ಬಟ್ ನ್ಯಾಚುರಲಿ ಆಗಿದ್ದದು. ಆ್ಯಕ್ಚುಲಿ ನ್ಯಾಚುರಲಿ ಕಂಪ್ಲೀಟ್ ನ್ಯಾಚುರಲಿನೇ ಆಗಿದ್ದದು. ಅಂದರೆ ಬಿದಿರಕ್ಕಿ ಬಂದು ಆದಮೇಲೆ ಅದು ಏನು ಗಾಳಿ ಅಥವಾ ಮಳೆಗೆ ಪೂರ ಸತ್ತೋಯ್ತು, ಮತ್ತು ಬಿಸಿಲಿಗೆ ಒಣಗಿ ಸತ್ತೋಯ್ತು. ಹಾಗಾಗಿ ಬಿದಿರು ಕಾಣೋಕ್ಕೆ ಸಾಧ್ಯ ಇಲ್ಲ. ಮತ್ತೆ ಈಗ ಚಿಗುರ್ತಾ ಇದೆ, ಮತ್ತೆ ಹುಟ್ಟಿ ಚಿಗುರ್ತಾ ಇದೆ. ನನಗಂತೂ ಖುಷಿ ಇದೆ ಆ್ಯಕ್ಚುಲಿ, ಬಿದಿರು ಇರಬೇಕು. ಗೈಸ್, ನಿಮಗೊಂದು ಬರ್ಡ್ ಕೂಗೋ ಸೌಂಡ್ ಕೇಳಿಸ್ತಾ ಇರ್ಬೋದು. ಅದಕ್ಕೆ ನಮ್ಮ ಕಡೆ ಬಿದಿರಕ್ಕಿ ಅಂತಾರೆ. ಟ್ರೈ ಮಾಡ್ತೀನಿ ಅದನ್ನು ತೋರ್ಸೋಕ್ಕೆ. ಅದು ಕಂಡ ತಕ್ಷಣ ಹಾರೋಗುತ್ತೆ. ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ. ಇವು ಹೆಚ್ಚಾಗಿ ಗುಂಪಲ್ಲೇ ಇರ್ತವೆ ನೋಡಿ. ಆ ಪ್ಲೇಸಲ್ಲಿ ಇದ್ದಾವೆ ಒಂದು ಮೂರು ನಾಲ್ಕು, ಬಟ್ ಎದುರಿಗೆ ಬಂದರೆ ಹಾರೋಗ್ತವೆ. ಟ್ರೈ ಮಾಡ್ತೀನಿ ನಿಮಗೆ ತೋರ್ಸೋಕ್ಕೆ, ಬಟ್ ಡೆಫಿನೆಟ್ಲಿ ಅವು ಹಾರೋಗ್ತವೆ ನೋಡಿದರೆ.
ಸಾರಿ ಗೈಸ್, ತೋರ್ಸೋಕ್ಕಾಗಿಲ್ಲ, ಬಟ್ ಹಾರೋದು. ಬಟ್ ಆಲ್ಮೋಸ್ಟ್ ನಿಮಗೆ ಸೌಂಡ್ ಕೇಳಿದ್ರೆ ಗೊತ್ತಾಗುತ್ತೆ ಅಂತ, ಈ ಹಳ್ಳಿ ಸೈಡಲ್ಲಿ ಇದ್ದವರಿಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್. ಗೈಸ್, ನಾನಿರೋದು ನಮ್ಮೂರಿನ ಗುಡ್ಡದ ಇನ್ನೊಂದು ತುದಿಯಲ್ಲಿ. ಆ್ಯಕ್ಚುಲಿ ಇಲ್ಲಿಂದ ವ್ಯೂ ಹೀಗಿದೆ, ಸುತ್ತ ಈ ಥರ ಪ್ಯೂರ್ ನೇಚರ್, ನ್ಯಾಚುರಲ್ ಗೊತ್ತಲ್ಲ ನೇಚರ್ ಹೇಗಿರುತ್ತೆ ಅಂತ, ಫುಲ್ ಗ್ರೀನರಿ ಆಗಿದೆ. ಆ್ಯಕ್ಚುಲಿ ಇದು ಮಳೆಗಾಲ ಆಗೋತ್ತಿಗೆ ತುಂಬ ಚೆನ್ನಾಗೇ ಕಾಣುತ್ತೆ. ಬಟ್ ನಮ್ಮೂರಲ್ಲಿ ಕಾಡು ತುಂಬ ದಟ್ಟವಾಗಿ ಇಲ್ಲ, ಅಂದರೆ ಒಂದು ಕಡೆ ಇದೆ. ಬಟ್ ಈ ಗುಡ್ಡ ಅಂದರೆ ನನ್ನ ಫೇವ್ರೆಟ್ ಗುಡ್ಡ ಇದೆಯಲ್ಲ, ಅದರಲ್ಲಿ ಈ ಥರ ಇಲ್ಲ, ಹೀಗಿದೆ ನೋಡ್ಬೋದು ನೀವು, ಈ ಥರ ಇದೆ, ಹೀಗಿದೆ. ಏನು ಗೊತ್ತಾ, ನನಗೆ ಪ್ರತಿ ಸರಿ ಅನಿಸುತ್ತೆ ಈ ಥರ ಮಾಸ್ಗಳನ್ನು ನಮ್ಮ ಮನೆಯಲ್ಲಿ ಬೆಳೆಸಬೇಕು ಅಂತ. ಬಟ್ ಬೆಳೆಸ್ಬೋದಂತೆ, ನಾನು ಇಲ್ಲಿವರೆಗೂ ಟ್ರೈ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಕಾಣಿಸುತ್ತೆ ಅಂತ ಹೀಗಿದೆ ಗೈಸ್. ಇಲ್ಲಿ ನೋಡಿ, ಈ ಥರದೊಂದು ನಾಲ್ಕು ವುಡ್ ಪೀಸ್ ಸಿಕ್ಕಿದೆ. ಇವೆರಡು ಸ್ವಲ್ಪ ಅಂದರೆ ಲೆಂತ್ ಲಾಂಗ್ ಆಗಿದ್ದಾವೆ, ಬಟ್ ಇದೆರಡು ಚಿಕ್ಕ ಚಿಕ್ಕದು. ಸೊ ಏನಂದರೆ ನನಗೆ ಈ ಥರದ ವಸ್ತುಗಳನ್ನು ನೋಡಿದೆ, ಅಂದರೆ ಈ ಥರ ವುಡ್ ಪೀಸ್ಗಳನ್ನು ನೋಡಿದರೆ ನನಗನ್ಸೋದು ಇದನ್ನು ನಾನು ನನ್ನ ಅಕ್ವೇರಿಯಂ ಹಾಬಿನಲ್ಲಿ ಯೂಸ್ ಮಾಡಬೇಕು ಅಂತ. ನೋಡಿ, ಆ್ಯಕ್ಚುಲಿ ಈ ಥರನ ನೋಡಿದರೆ ಅಕ್ವೇರಿಯಂ ಹಾಬಿ ಬಗ್ಗೆ ನಾಲೆಡ್ಜ್ ಇದ್ದವರಿಗೆ ಗೊತ್ತಾಗುತ್ತೆ ಏನು ಅಂತ. ಬಟ್ ನನಗನ್ಸೋದು ಇದನ್ನು ಯೂಸ್ ಮಾಡಬೇಕಂತ. ಇಲ್ಲಿವರೆಗೂ ನಾನು ಟ್ರೈ ಮಾಡಿಲ್ಲ, ಬಟ್ ಟ್ರೈ ಮಾಡಬೇಕಂತ ತುಂಬ ಆಸೆ ಇದೆ. ಒಂದ್ಸರಿ ಟ್ರೈ ಮಾಡ್ತೀನಿ ಏನಾಗುತ್ತೆ ಅಂತ. ಸೊ ಇದನ್ನು ತೊಗೊಂಡು ಮನೆಗೆ ಹೋಗ್ತೀನಿ. ಓಕೆ, ಈ ನಾಲ್ಕು ಪೀಸನ್ನು ನನಗೆ ಸಿಕ್ಕಿರೋದ್ರಲ್ಲಿ ನಾಲ್ಕು ಪೀಸನ್ನು ನಾನು ತೊಗೊಂಡೋಗ್ತೀನಿ. ಓಕೆ ಗೈಸ್, ನೀವು ನೋಡ್ಬೋದು ನಮ್ಮೂರಿನ ಗುಡ್ಡದ ಹತ್ರ ಈ ಹೆಜ್ಜೆ ಗುರುತುಗಳನ್ನು. ಇವು ಕಾಡುಕೋಣದ ಹೆಜ್ಜೆ ಗುರುತುಗಳು. ನಾರ್ಮಲಾಗಿ ಜಾನುವಾರುಗಳ ಹೆಜ್ಜೆ ಗುರುತುಗಳು ಇಷ್ಟೊಂದು ಡೀಪಾಗಿ ಇಷ್ಟೊಂದು ದೊಡ್ಡದಾಗಿ ಇರೋದಿಲ್ಲ. ಇದು ಡೆಫಿನೆಟ್ಲಿ ಕಾಡುಕೋಣದ ಹೆಜ್ಜೆ ಗುರುತುಗಳಾಗಿರ್ತದೆ.
ಓಕೆ, ಎನಿವೇ ಗೈಸ್, ಇವತ್ತಿನ ವಾಕಿಂಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿರಲಿ, ಚೆನ್ನಾಗಿರಿ, ಆ್ಯಕ್ಚುಲಿ ಖುಷಿಯಾಗಿರಿ ಜೀವನದಲ್ಲಿ, ಅದೇ ತುಂಬ ಇಂಪಾರ್ಟೆಂಟ್. ಹಾಗೆ ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. ಮತ್ತು ಏನಂದರೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಇವಾಗ ವಿಡಿಯೋ ಎಂಡ್ ಮಾಡ್ತೀನಿ. ಮನೆಗೆ ಹೋಗ್ಬೇಕು. ಆ್ಯಕ್ಚುಲಿ ಲೈಟಾಗಿ ಮಳೆ ಬರ್ತಿದೆ, ಸೊ ಅದಕ್ಕೋಸ್ಕರ ಮನೆ ಕಡೆ ಹೊರಡ್ತೀನಿ. ಇಲ್ಲಾಂದರೆ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲಿ ಹಿಂಗೆ ಸುತ್ತಾಡ್ಕೊಂಡಿರ್ತಿದ್ದೆ. ಸೊ ಓಕೆ, ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Anyway, bye, thank you.